ಹೋರಾಟದ ಬದುಕನ್ನ ಹೇಗ್ ಮಾಡ್ಬೇಕು ಮತ್ತು ಹೋರಾಟವನ್ನ ಮಾಡಿ, ಸತತವಾಗಿ ಹೋರಾಟವನ್ನ ಮಾಡಿ ಹೇಗೆ ಗೆಲ್ಲಬೇಕು, ಸಿನಿಮಾದಲ್ಲಿ ಕಳೆದದ್ದನ್ನ ಸಿನಿಮಾದಲ್ಲೇ ಗಳಿಸ್ತೀನಿ ಅಂತ ಛಲದಿಂದ ನಿಂತ್ಕೊಳ್ಳುವಂತಹ ನಿರ್ಮಾಪಕರಾಗ್ಲಿ, ನಿರ್ದೇಶಕರಾಗ್ಲಿ, ಕಲಾವಿದರಾಗ್ಲಿ ಬಹಳ ವಿರಳ. ಆ ಒಂದ್ಸತಿ ಸೋಲು ಉಂಟಾಗ್ಬಿಟ್ರೆ ಒಂಥರ ಧೃತಿಗೆಟ್ಟು ಮನೇಲಿ ಕೂರ್ತಾರೆ. dwarakish ಅವರು ನನಗನ್ಸುತ್ತೆ ಕೊನೆ ಉಸಿರಿದ್ದ ಇದ್ದಿತ್ತ ಅಷ್ಟು ದಿವಸ ಸಿನಿಮಾವನ್ನ ಬಹಳ ಗಾಢವಾಗಿ ಪ್ರೀತಿಸ್ತಾ ಇದ್ರು ಮತ್ತು ಜನರನ್ನ ರಂಜಿಸೋದಕ್ಕೆ ಒಂದು ದಿನಾನೂ ಅವ್ರು ಮರ್ತಿಲ್ಲ. ಆ ಅವರ ಅರವತ್ತರ ಎಪ್ಪತ್ತರ ದಶಕದ ಸಿನಿಮಾಗಳನ್ನ ಇವತ್ತಿನ ಪೀಳಿಗೆಗಳು ನೋಡಿರ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಆದ್ರೆ ನನಗನ್ಸುತ್ತೆ ಈ ಒಂದು ಘಳಿಗೆಯಲ್ಲಿ ಎಲ್ಲರೂ, ಇಡೀ ಚಿತ್ರರಂಗ, ಇಡೀ ಕರ್ನಾಟಕದ ಜನತೆ dwarakish ಅವ್ರನ್ನ ಸ್ಮರಿಸ್ಕೊಳ್ಳುವಾಗ ಇವತ್ತಿನ ಪೀಳಿಗೆಗೆ ಅವರ ಕೊಡುಗೆಯನ್ನ, ಅವರ ಸಾಧನೆಗಳನ್ನ ನಾವು ಹೇಳ್ಬೇಕು ಅಂತ ನನ್ಗನ್ಸುತ್ತೆ. ಆ ವಿಶೇಷವಾಗಿ ನಮ್ಗೆ ಬಹಳ ಆಪ್ತತೆ ಬಂದಿದ್ದು ಆಪ್ತಮಿತ್ರ ಇಂದ. ಆಪ್ತಮಿತ್ರ ಕಾಲದಲ್ಲಿ ಅವ್ರು ತುಂಬಾ ಆರ್ಥಿಕ ಸಂಕಷ್ಟದಲ್ಲಿದ್ರು.
Satish sir,
ಆವಾಗ ಪ್ರತಿನಿತ್ಯ ಯೋಗಿನೆಲ್ಲ ನೋಡುವಂಥದ್ದಾಗ್ತಾ ಇತ್ತು, dwarakish ಅವ್ರನ್ನ ನೋಡುವಂಥದ್ದಾಗ್ತಾ ಇತ್ತು.
Satish sir, Satish sir.
ಅದಾದ್ಮೇಲೆ ಅದರಿಂದ ಅವ್ರು ಹೇಗ್ ಹೊರಗೆ ಬಂದ್ರು, ಮತ್ತೆ ತಮ್ಮ ಹೋರಾಟವನ್ನ ಹೇಗ್ ಮುಂದುವರಿಸಿದ್ರು, ಇವೆಲ್ಲವೂ ಒಂಥರ ಅವರು ಇತಿಹಾಸದ ಪುಟಗಳಲ್ಲಿ ಬಹಳ ದೊಡ್ಡ ದಾಖಲೆಯಾಗಿ ಅವರು ಕನ್ನಡ ಚಿತ್ರರಂಗದಲ್ಲಿ ಉಳ್ಕೋತಾರೆ ಅಂತ ಅನ್ಸುತ್ತೆ.
ಹೇಳಿ. ಒಂಚೂರು ಫೈಲ್ ನೇಮ್ ಎಲ್ಲ ಆಗ್ಬಿಡ್ತಾ ಇಲ್ಲ. ಫೈಲ್ ನೇಮ್ ಫೈಲ್ ನೇಮ್ ಆಗ್ತಾ ಇದ್ರ ಹೋಗ್ತಾ ಇರ್ತದೆ ಲೈವ್ ಅಲ್ಲಿ ಯಾವ್ದು ಇಲ್ಲ, ಲೈವ್ ಹಂಚಿದೆ ತಗೋತಾ ಇರ್ತಾರೆ, ಯಾರು ಕೂತ್ಕೊಳ್ಳೋಕ್ಕೂ ಟೈಮ್ ಇಲ್ಲ.
ಅವ್ರನ್ನ ನಾನು ಇವತ್ತು ಈ ಗಳಿಗೆಯಲ್ಲಿ ಸ್ಮರಿಸ್ಕೊಳ್ತೀನಿ.
dwarakish ಅವ್ರಿಗೆ ಕರ್ನಾಟಕ ರತ್ನ ವಿತರಣೆ.
ನಾವು ಕೆಳಗಡೆ ಇಳಿಸ್ರಣ, ಯಾಕೆ ಮೇಲೆ ಎತ್ತಿದ್ರಿ?
ಅವ್ರಿಗೆ ಎಲ್ಲ ಪ್ರಶಸ್ತಿಗಳು ಕೂಡ
ನಾವು ಮುಂದೆ ಇದ್ದೀವಿ.
ಕನ್ನಡ ಚಿತ್ರರಂಗಕ್ಕೆ ಅವ್ರು ಕೊಟ್ಟಿರುವಂತಹ ಕೊಡುಗೆ ಮತ್ತು ಸಾಧನೆಗೆ ಅವ್ರಿಗೆ ಎಲ್ಲ ಪ್ರಶಸ್ತಿಗಳಿಗೂ ಅರ್ಹ.
ಲೋಗೋಗಳು ಮಕ ತುಂಬಿಡ್ಬಿಟ್ಟವ್ರೆ. ಫೇಸೇ ಕಾಣಲ್ಲ.